ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇದು ಕಡೆ ಕಾರ್ತಿಕ ಸೋಮವಾರದ ಪೂಜೆ ಫ್ರೆಂಡ್ಸ್. ನಾನು ಇವತ್ತು ದೀಪಾವಳಿ ಹಬ್ಬ ಅಲ್ಲಿ ಮೊದಲನೇ ಕಾರ್ತಿಕ ಯಾವುದು ಕೂಡ ಮಾಡಿರಲಿಲ್ಲ, ಹುಷಾರಿರಲಿಲ್ಲ. ಆ ಕಾರಣಕ್ಕೆ ಕಡೆ ಕಾರ್ತಿಕ ಸೋಮವಾರ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡೋ ರೀತಿ ಈ ಥರ ಇರುತ್ತೆ ಫ್ರೆಂಡ್ಸ್. ಕಳಸನ ಮೊದಲಿಗೆ ನಾವು ಇಡ್ತಾ ಇರಲಿಲ್ಲ, ಮನೆ ದೇವ್ರು ಮಾಡಿದ್ಮೇಲೆ ಕಳಸ ಇಡ್ತಾಯಿದ್ದೀನಿ. ಮೊದಲು ಮಹದೇಶ್ವರ ಬೆಟ್ಟದ್ದು ಕಳಸ ಎಲ್ಲ ಇಟ್ಟು ಅಕ್ಕಿಯೆಲ್ಲ ಇಡ್ತಿದ್ದೆ, ಇವಾಗ ಇಡ್ತಾ ಇಲ್ಲ. ನಾನು ಕಳಸ ಇಡೋಕ್ಕೆ ಶುರು ಮಾಡಿದ್ದು ಮೂರು ವರ್ಷ ಆಯಿತು. ಇವಾಗ ಕಳಸ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೊಸ್ತಿಲು ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಸಂಪ್ರದಾಯಗಳು ಇರ್ತವೆ. ನಮ್ಮ ಮನೇಲಿ ಈ ಥರ ಸಂಪ್ರದಾಯ ಇರೋದು. ಮೊದಲೇ ಕಳಸಕ್ಕೆ ಬರೀ ನೀರು ತುಂಬಿಸಿ ಹಂಗೆ ಇಡ್ತಿದ್ವಿ, ವೀಳ್ಯದೆಲೆ ಏನೂ ಇಡ್ತಾ ಇರಲಿಲ್ಲ ಫ್ರೆಂಡ್ಸ್. ಇವಾಗ ಇತ್ತೀಚೆಗೆ ನಾನು ಕಳಸ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ದೇವರಿಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಕಳಸ ಸುತ್ತ ಅಕ್ಕಿ ಬಳ್ಳಿ ಹೂವನ್ನೇ ಹಾಕ್ಬಿಡ್ತಾ ಇದ್ದೀನಿ. ದೇವ್ರಿಗೆ ಸಿಹಿ ಪೊಂಗಲ್ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ತಟ್ಟೆ ಇಡಲ್ಲ, ಇದೇ ಎಲೆ ಯೂಸ್ ಮಾಡೋದು ನಮ್ಮ ಮನೇಲಿ. ಪ್ರತಿ ಹಬ್ಬಕ್ಕೂ ಕೂಡ ಎಡೆಗೆ ಇಡಬೇಕಾದ್ರೇ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ನಮ್ಮದು ಚಿಕ್ಕಮ್ಮವರು ಮಲೆ ಮಹದೇಶ್ವರ ಬೆಟ್ಟದಿಂದ ಪ್ರಸಾದ ಎಲ್ಲ ತಂದಿದ್ರು, ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೀನಿ ಫ್ರೆಂಡ್ಸ್. ಅವ್ರ ಮನೆ ಹತ್ರ ಇರೋದು. ಇನ್ನೂ ದೇವಸ್ಥಾನ ಬಾಗಿಲು ಓಪನ್ ಆಗಿರಲಿಲ್ಲ, ಅದಕ್ಕೇ ವೆಯ್ಟ್ ಮಾಡ್ತಾ ನಿಂತಿದ್ದೀವಿ ಹೊರಗಡೆನೆ. ನಾನು ಯಾವಾಗಲೂ ಈ ದೇವಸ್ಥಾನ ಬರ್ತಾನೆ ಇರ್ತೀನಿ, ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸಾಯಂಕಾಲ ಫ್ರೆಂಡ್ಸ್, ಇವಾಗ ದೀಪ ಹಚ್ತಾ ಇದ್ದೀನಿ ಬಾಗಿಲಿಗೆ ಮತ್ತು ತುಳಸಿಗೆಲ್ಲ ಇಡೋದಕ್ಕೆ. ನಮ್ಮ ಬೀದಿಲಿ ಇವತ್ತು ಹುಲಿ ವಾಹನ ಮಹದೇಶ್ವರ ಮೆರವಣಿಗೆ ಇತ್ತು. ನಮ್ಮ ಬೀದಿಲೆಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.